ಏನಿಲ್ಲ.
ಇಲ್ಲ ರಮೇಶ್ ಅಲ್ಲಿ ರಮೇಶ್ ಅಂತ ಆತ ಬಿಡ.
ಅದೇ ಅದು ಏನ್ ಮಾಡ್ಯಾರ, ಮೊದಲು ಹಚ್ಚಿದ್ದು ಇದಕ್ಕ ಇದು ಉಳಿಸ್ಬೇಕಂತಾರ, ಇಲ್ಲ ಇದು ಮಣಿಲಿಲ್ಲ, ಅದು ಉಳಿಸ್ಬೇಕಂತಾರ, ಅದನ್ನು ಮಣಿಲಿಲ್ಲ.
ಏ ಅಣ್ಣ ಸರಿ, ಸ್ವಲ್ಪ ಹಿಂದಕ್ಕೆ ಸರಿ.
ಸರ್ ಸರ್
ಈ ಕಡೆ ಸರಿ. ಹ್ಞೂ, ಹೆಂಗೆ ಹತ್ತಿರ ಬೆಂಕಿ ಇದು?
ಬೆಂಕಿ ಸರ, ಇಲ್ಲಿ ಬಣಿಮೆ ಒಟ್ಟಿವಿ.
ಹ್ಞೂ
ಎಲ್ಲಾರು ಅಣ್ತಮ್ಮರು ಎಲ್ಲರೂ ಕಲ್ತು ಬಣಿಮೆ ಒಟ್ಟಿವಿ ರೀ.
ಹ್ಞೂ
ನಾವು ಯಾರು ಇಲ್ರಿ. ಏನು ಹುಡುಗರು ಹಚ್ಚಾರನ್ ಗೊತ್ತಿಲ್ಲ. ಈ ಒಬ್ರು ಏನಂತಾರ, ಲೈನ್ ಕಲ್ತು ಕೇರಿ ಕಿಡಿ ಹಾರಿ ಬಿದ್ದದ ಅಂತ ಒಬ್ರು ಹೇಳ್ತಾರೆ. ನಾವು ಬಂದವರಟ್ಟಿಗೆ ಇವೆರಡು ಬಣಿಮೆ ಸುಟ್ಟಿದ್ವು.
ಹ್ಞೂ
ಮತ್ತು ನಾವು ಬರೋದಾಗ ಅದೊಂದು ಐತ್ರಿ. ಈ ಓಡಿ ಎಲ್ಲ ನೀರು ಪಾರು ಹಾಕಿದೇವು, ಏನು ಮಾಡಿದ್ರು ಸಾಧ್ಯವಾಗಲಿಲ್ಲ. ಅಗ್ನಿಶಾಮಕದವ್ರಿಗೆ ಫೋನ್ ಮಾಡಂತಂದಾಗ ಅದು ಸ್ಯಾಪರ್ಲಿಂದ ಬರ್ಬೇಕಾದ್ರೆ ಲೇಟ್ ಆಗಿಬಿಡ್ತೀವಿ. ಎಲ್ಲ ತಿಪ್ಪಿ ಗಿಪ್ಪಿ ಎಲ್ಲ ಸುಟ್ಟು ಇದಾಗಿಬಿಡ್ತು. ಇಲ್ಲಿ ಮತ್ತೇನದ ಕೆಂಬೈ ಸ್ಟೇಷನ್ಕ ಇದು ಮಾಡಂದೇವ್ರಿ.
ಹ್ಞೂ
ಅವ್ರ ರೈತರ್ರಿ ಗೊತ್ತಿಲ್ಲ.
ಹಾಂ, ನಮಗೆ
ಈಗೇನು ಕೆಂಪೈ ಸ್ಟೇಷನ್ಗೆ ಹೇಳಿರ ಇಲ್ಲ?
ಕೆಂಬೈ ಸ್ಟೇಷನ್ ಕೇಳಿಲ್ರಿ ಅವರು, ಅವ್ರಿಗೆ ಗೊತ್ತಿಲ್ಲ.
ಹೇಳಿ ಹೇಳಿಲ್ರಿ.
ನಮ್ಗೆ ಸಂಘಟನೆ ಕಡ್ಲಿಂದ ನಮಗೆ ಹೇಳ್ಯಾರ್ರಿ, ನಾವು ಫೋನ್ ಹಚ್ಚಿವ್ರಿ ಶಾಪುರ್.
ಟೋಟಲ್ ಎಷ್ಟು ಜನ ರೈತರು ಇದ್ರು ಕವಳಿ ಹುಲ್ಲು?
ರೈತರದ್ದು ಎಂಟು ಜನ ಸರ್.
ಎಂಟು ಜನ.
ಹಾಂ,
ಅವ್ರ ಹೆಸರು?
ಅವ್ರ ಹೆಸರು ರಾಯಪ್ಪ ದೂರಿ ರೀ, ಶಿವಪ್ಪ ದೂರಿ ರೀ, ಆಮೇಲೆ ನೆಕ್ಸ್ಟ್ ಈರಪ್ಪ ದೂರಿ ರೀ, ಜಟ್ಟಪ್ಪ ಪೂಜಾರಿ ರೀ, ಆಮೇಲೆ ನೆಕ್ಸ್ಟ್ ಈರಪ್ಪ ದೂರಿ ರೀ, ಮುದ್ಕಪ್ಪ ದೂರಿ ರೀ, ಶರಣಪ್ಪ ದೂರಿ ರೀ, ಆಮೇಲೆ ನೆಕ್ಸ್ಟ್ ಯಾರು
ಹ್ಞೂ ಹ್ಞೂ
ಶಿವಪ್ಪದ ರೀ, ಈರಪ್ಪದ ರೀ.
ಶಿವಪ್ಪ ದೂರಿ ರೀ, ದ್ಯಾವಪ್ಪ ದೂರಿ ರೀ.
ಹಾಂ,
ಒಂದು ಟ್ಯಾಕ್ಟ್ರಿ ಎಷ್ಟು ಕೊಟ್ಟಿರಿ ಇದು ಕವಳಿ ತರ್ಲಕ್ಕ?
ಒಂದು ಒಂದು ಟ್ಯಾಕ್ಟ್ರಿಗೆ ಆರು ಸಾವಿರ ಕೊಟ್ಟಿರಿ ಸರ್.
ಒಂದು ಟ್ಯಾಕ್ಟ್ರಿ ಭಾಳ ಆಗ್ಯದ ರೀ ಸರ.
ಆರು ಸಾವಿರ.
ಹಾಂ ರೀ.
ಟೋಟಲ್ ಎಷ್ಟು ಟ್ಯಾಕ್ಟ್ರ್ ಖರ್ಚಾಗ್ಯದ ಇಲ್ಲಿ ಟೋಟಲ್?
ಟೋಟ್ ಟೋಟಲ್ಲಿ ಐದು ಐದು ಆರು ಟ್ಯಾಕ್ಟ್ರಿ ಅದಾವೆ ರೀ.
ಒಂದೊಂದು ಒಂದೊಂದು ಗುಂಪಿಗೆ
ಹಾಂ ರೀ.
ಆರು ಟ್ಯಾಕ್ಟ್ರ್.
ಒಂದೊಂದು ಇದಕ್ಕೆ ರೀ, ಒಂದೊಂದು ಬಣಿಮಿಗೆ ಐದು ಆರು ಟ್ಯಾಕ್ಟ್ರಿ ಹಾಕಿದ್ವಿ.
ಹ್ಞೂ ಹ್ಞೂ ತಮ್ಮ ಹೆಸರು ರೀ?
ನಮ್ಮ ಹೆಸರು ರಾಯಬ್ದ ರೀ.
ರಾಯಪ್ಪದವ್ರಿ. ಊರು?
ಇದೇ ಮಲ್ಲಾಬಿ, ಸುರ್ಪುರ್ ತಾಲೂಕು.